Happy international yoga day ನಿಮ್ಮೆಲ್ರಿಗೂ. ನಾನು ಯೋಗಾಭ್ಯಾಸ ಸ್ಟಾರ್ಟ್ ಮಾಡಿದ್ಮೇಲೆ ಈ ಥರದೊಂದು ಇವೆಂಟ್ ಅಟೆಂಡ್ ಮಾಡಿದ್ದು ಇದೇ ಫಸ್ಟು. ಈ ಮೆಮೊರಿ ನನಗೆ ಚಿರಕಾಲ ಉಳ್ಕೊಳ್ಳುತ್ತೆ. ತುಂಬಾ ಸ್ಪೆಷಲ್ಲು ಈ ವಿಡಿಯೋ ನನಗೆ. ಸೊ ನಾನಿವತ್ತು ನಮ್ಮ ಸಿಸ್ಟರ್ ಜೊತೆ atayoga ಕಡೆಯಿಂದ ಯೋಗ ಆರಂಭ ಅನ್ನೋ ಒಂದು ಇವೆಂಟು ಜಯನಗರದಲ್ಲಿರುವಂಥ ಕಿತ್ತೂರು ರಾಣಿ ಸ್ಟೇಡಿಯಮ್ಮಲ್ಲಿ ಅರೇಂಜ್ ಮಾಡ್ಕೊಂಡಿದ್ದಾರೆ. atayoga ಮತ್ತು ನಮ್ಮ tejaswi soorya ಅವರ ಆಫೀಸ್ ಕಡೆಯಿಂದ. ನಮ್ಮ ಮನೆಯಿಂದ ಜಯನಗರ ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂಗೆ ಹೋಗಲಿಕ್ಕೆ ಒಂದೂವರೆ ಅವರ್ ತೊಗೊಂಡು ನಾಲ್ಕು ಮುಕ್ಕಾಲು ಐದು ಗಂಟೆಗೆ ಮನೆ ಬಿಟ್ಟರೆ ಆರು ಕಾಲು ಆರೂವರೆಗೆಲ್ಲ ಅಲ್ಲಿದ್ವಿ. ಸೊ ಟೀ ಶರ್ಟ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಯೋಗಾಸನ ಮಾಡುವಂಥ ಸ್ಟೇಜಿಗೆ ಹೋದ್ವಿ. ಉದ್ಘಾಟನೆ ಎಲ್ಲ ಮಾಡಿ ಅವ್ರು ಬಂದಮೇಲೆ atayoga ಕಡೆಯಿಂದ ಈ ರೀತಿಯಾದಂಥ ಯೋಗಾಸನಗಳನ್ನು ಮಾಡಿಸಿದ್ರು ಒಂದು ಮೂವತ್ತು ನಿಮಿಷಗಳ ಕಾಲ. ನಂತರ ಪ್ರಾಣಾಯಾಮ, ಬ್ರೀತಿಂಗ್ ಎಕ್ಸಸೈಸ್ ಕೂಡ ಮಾಡಿಸಿದ್ರು. ಅದಾದಮೇಲೆ atayoga ಕಡೆ ಅಂತ ಇನ್ಸ್ಟ್ರಕ್ಟರ್ಸು ಒಂದಷ್ಟು ಯೋಗಾಸನಗಳನ್ನು ಇಲ್ಲಿ ಪ್ರದರ್ಶನ ಮಾಡಿದ್ರು. ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಹೇಳ್ಕೊಟ್ರು ಕೂಡ. ಈಗಾಗಲೇ ನಾನು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಯೋಗ ನನಗೆ ತುಂಬ ಕನೆಕ್ಟ್ ಆಯಿತು ಅಂತ ಅನ್ನಿಸ್ತು, ಬ್ರೆತ್ ವರ್ಕು ಮತ್ತು ಈ ಹೇಳ್ಕೊಡೋಂಥ ವಿಧಾನ ಅದೆಲ್ಲ. ಬಟ್ ಯೋಗ ಅಂದರೆ ಬರೀ ಎಕ್ಸಸೈಸ್ ಅಲ್ಲ, ನಿಮ್ಮ ದೇಹ, ಉಸಿರು ಮತ್ತು ನಿಮ್ಮ ಕಾನ್ಸಂಟ್ರೇಷನ್ ಅಥವಾ ಮನಸ್ಸು ಕೇಂದ್ರೀಕೃತ ತುಂಬಾ ಇಂಪಾರ್ಟೆಂಟು. ನೀವು ಒಂದು ಆಸನ, ಬ್ಯಾಲೆನ್ಸ್ ಆಸನ ಅಥವಾ ಯಾವುದೇ ರೀತಿ ಆಸನ ಮಾಡ್ಕೋಬೇಕು ಅಂತಂದರೆ ಈ ಮೂರು ತುಂಬ ಕೇರ್ಫುಲ್ಲಾಗಿ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ಮಾತ್ರ ಮಾಡೋಕ್ಕಾಗತ್ತೆ. ಸೊ ಈ ಮೂರು ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೆ ತುಂಬಾ ಯೂಸ್ಫುಲ್ಲು ಯೋಗ. ನೀವು ಖಂಡಿತವಾಗ್ಲೂ ಸೆಂಟರ್ಸ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಬೇಕು ಅಂತೇನಿಲ್ಲ, ಮನೆಗಳಲ್ಲೇ ನೀವು ಬ್ರೆತ್ ವರ್ಕು ಅಥವಾ ಪ್ರಾಣಾಯಾಮಗಳನ್ನ ಮಾಡಿಕೊಂಡ್ರು ಕೂಡ ನಿಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಸೊ ಈ ರೀತಿಯಾದಂಥ ಇವೆಂಟ್ಸ್ಗೆ ಜಾಯ್ನ್ ಆಗಿದ್ದು ನಂಗೆ ತುಂಬಾ ಖುಷಿ ಕೊಡ್ತು. ಇಲ್ಲಿ ಆಸ್ಟ್ರೇಲಿಯಾದಿಂದ, ವಿಯೆಟ್ನಾಮಿಂದ ಮತ್ತು ಕಾಂಬೋಡಿಯಾಯಿಂದ ಕೂಡ ಕೌನ್ಸಿಲರ್ಸ್ ಬಂದಿದ್ದರು. ನಮ್ಮ ಬೆಂಗಳೂರು ವೆದರ್ ಬಗ್ಗೆ ಮತ್ತು ಯೋಗ ಬಗ್ಗೆ ಒಂದಷ್ಟು ಮಾತಾಡಿ ಖುಷಿಪಟ್ಟರು. ನಮಗೂ ಕೂಡ ತುಂಬಾ ಖುಷಿ ಆಯಿತು. ಈ ಸೆಷನ್ ಎಲ್ಲ ಆದಮೇಲೆ ನಮಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತು ಬ್ರೇಕ್ಫಾಸ್ಟ್ನೆಲ್ಲ ಅರೇಂಜ್ ಮಾಡಿದ್ರು. ಅದನ್ನ ತಿನ್ಕೊಂಡು ಇನ್ನೂ ಏನೋ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡು ತಾಜಾ ತಿಂಡಿ ಅನ್ನೋ ಹೋಟೆಲ್ಗೆ ವಿಸಿಟ್ ಕೊಟ್ವಿ. ತುಂಬಾ ಕ್ರೌಡೆಡ್ ಆಗಿತ್ತು. ಯಾಕಪ್ಪ ಅಂತಂದರೆ ತುಂಬ ಅಫೋರ್ಡಬಲ್ ಪ್ರೈಸು. ಇಲ್ಲಿ ಇಡ್ಲಿ, ವಡೆ, ಮಸಾಲೆ ದೋಸೆ ಮತ್ತು ಸ್ವೀಟ್ ಪೊಂಗಲ್ನ ಟ್ರೈ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನೀವೇನಾದ್ರು ವಿಸಿಟ್ ಮಾಡೋಂಗಿದ್ರೆ ಖಂಡಿತ ವಿಸಿಟ್ ಮಾಡ್ಕೋಬೋದು. ಇಷ್ಟು ಯೋಗ ದಿನ ಸ್ಪೆಷಲು, ವೆಲ್ ಸ್ಪೆಂಡ್ ಡೇ. ನಿಮ್ಮ ಫೀಡ್ಬ್ಯಾಕ್ನ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರ್ತೋಗ್ಬೇಡಿ. Thank you for watching this video.